ಈಗ ನಾನ್ನೂರ ಎಂಟನೇ ಕಥೆಯನ್ನು ಕೇಳೋಣ. ಶಾಕಲ್ಯ ಎಂಬ ಋಷಿಗಳ ಕಥೆ ಇದು. ಗೌತಮಿ ನದಿ ತೀರದಲ್ಲಿ ಒಂದು ಅರಣ್ಯವಿತ್ತು. ಆ ಅರಣ್ಯದಲ್ಲಿ ಅನೇಕ ಋಷಿಗಳು ತಪಸ್ಸನ್ನು ಮಾಡುತ್ತಿದ್ದರು. ಅವರಲ್ಲಿ ಒಬ್ಬ ಶಾಕಲ್ಯ. ಶಾಕಲ್ಯ ಉಳಿದವರಿಗಿಂತ ಭಿನ್ನನೇ ಆಗಿದ್ದ. ಯಾವಾಗಲೂ ಅಂತರ್ಮುಖಿಯಾಗಿದ್ದವ, ಯಾರಲ್ಲೂ ಹೆಚ್ಚು ಬೆರೆಯುತ್ತಾ ಇರಲಿಲ್ಲ. ಅವನ ಬಗ್ಗೆ ಸರಿಯಾಗಿ ತಿಳ್ಕೊಳ್ಳಿಕ್ಕೆ ಯಾರಿಗೂ ಸಾಧ್ಯವಾಗಿಲ್ಲ. ಮಹಾವಿಷ್ಣುವಿನ ಪರಮ ಆರಾಧಕ ಅವ. ಅದೇ ಕಾಡಿನಲ್ಲಿ ಒಬ್ಬ ರಾಕ್ಷಸ ಇದ್ದ. ಅವನು ಮೂಲತಃ ರಾಕ್ಷಸನಲ್ಲ, ಮನುಷ್ಯನಾಗಿದ್ದರೂ ಕೂಡ ಅವನ ದೌರ್ಜನ್ಯದಿಂದ ಜನರನ್ನು ಪೀಡಿಸ್ತಾ ಇದ್ದ. ಒಬ್ಬ ಋಷಿಯನ್ನು ಉಪದ್ರವ ಕೊಡಲಿಕ್ಕೆ ಹೋದಾಗ ನೀನು ರಾಕ್ಷಸನಾಗಿ ಹೋಗುವಂತ ಶಾಪ ಕೊಡ್ತಾರೆ. ಕೊನೆಗೂ ಅವನು ಕಾಲಿಗೆ ಬಿದ್ದು ಕೇಳ್ಕೊಳ್ತಾನೆ, ಇದರಿಂದ ಬಿಡುಗಡೆ ಹೇಗೆ ಅಂತ ಅವನು ಕೇಳಿಕೊಂಡ. ಮುಂದೆ ಒಬ್ಬ ವಿಷ್ಣು ಭಕ್ತ ನಿನಗೆ ಸಿಗುತ್ತಾನೆ, ಅವನನ್ನು ನೀವು ತಿನ್ನಬೇಕು ಅಂತ ಆಸೆ ಉಂಟಾಗುವುದಿಲ್ಲ, ಗೌರವಿಸಬೇಕು ಅಂತ ಆಸೆ ಬರುತ್ತೆ, ಗೌರವ ಭಾವ ಮೂಡುತ್ತೆ. ಆತನೇ ನಿನ್ನ ಶಾಪದಿಂದ ಬಿಡುಗಡೆ ಕೊಡುವವ, ನಿನ್ನನ್ನು ಶಾಪದಿಂದ ಬಿಡಿಸುವವ ಇಟ್ಟು ಹೇಳಿ ಕಳಿಸಿದ. ಕೆಲವೇ ಕ್ಷಣದಲ್ಲಿ ಮನುಷ್ಯ ಮನುಷ್ಯನಾಗಿದ್ದವ ದೊಡ್ಡ ರೂಪ ತರಳ, ಅಕರಾಳ ವಿಕರಾಳ ರೂಪ ತಾಳದ ರಾಕ್ಷಸನೇ ಆಗಿಬಿಟ್ಟ. ಕಾಡನ್ನು ಪ್ರವೇಶ ಮಾಡಿದ್ದಾನೆ. ಪರಶು ಎಂಬುದಾಗಿ ಆತನ ಹೆಸರು. ಹೀಗೆ ಮನುಷ್ಯರವನ್ನು ಕಂಡು ಓಡ್ಲಿಕ್ಕೆ ಶುರು ಮಾಡಿಬಿಡ್ತಾರೆ, ಶಿಕ್ಷಕರನ್ನು ಹಿಡಿದು ತಿಂದಾಗ್ಬಿಡ್ತಾರೆ ಅವ. ಹೀಗೆ ಕಾಲಾಂತರದಲ್ಲಿ ಒಮ್ಮೆ ಪರಶು ಕಾಡದಲ್ಲಿ ಸಂಚಾರ ಮಾಡುತ್ತಿರುವಾಗ ಶಾಕಲ್ಯ ಮುನಿಯನ್ನು ಕಂಡಿದ್ದಾನೆ. ಆ ಶಾಕಲ್ಯ ಮುನಿಯನ್ನು ಕಂಡ ಕೂಡಲೇ ಅವನಿಗೆ ಪೀಡಿಸಬೇಕು ಅಂತ ತೋರಲಿಲ್ಲ, ತಿನ್ನಬೇಕು ಅಂತ ತೋರಲಿಲ್ಲ, ಅವನಿಗೆ ಗೌರವಿಸಬೇಕು ಅಂತ ಅನಿಸುತ್ತು. ಆಗ ಪೂರ್ವ ಸ್ವರೂಪದ ನೆನಪಾಯಿತು. ಇದರಿಂದಲೇ ನನಗೆ ಶಾಪ ಬಿಡುಗಡೆ ಅಂತ ಅವನು ನಿರ್ಣಯ ಮಾಡ್ತಾನೆ. ತನಗೆ ಶಾಪ ಕೊಟ್ಟವ ಹೇಳಿದ ಮಾತು ನೆನಪಾಯಿತು ನನಗೆ. ಆದರೆ ಆ ಮಹರ್ಷಿ ಹತ್ರ ಹೋಗೋದು ಹೇಗೆ, ಶಾಕಲ್ಯನ ಹತ್ರ? ಅದಕ್ಕೊಂದು ಉಪಾಯ ಮಾಡಿದ. ಒಂದು ಒಬ್ಬ ಋಷಿಯ ರೂಪ ತಾಳಿದ್ದಾನೆ, ಮುನಿ ಕನ್ಯೆಯನ್ನು ಕೂಡ ಸೃಷ್ಟಿಸಿದ. ಒಬ್ಬ ಬ್ರಾಹ್ಮಣ ರೂಪ ತಾಳ್ತಾನೆ, ಒಬ್ಬ ಋಷಿ ಕನ್ಯೆಯನ್ನಾಗಿ ಒಬ್ಬ ಸೃಷ್ಟಿಸಿದ್ದಾನೆ. ಇಬ್ಬರು ಬಂದರು. ಏನಾಗಬೇಕು ಅಂತ ಕೇಳ್ತಾನೆ ಶಾಕಲ್ಯರು. ಋಷಿಗಳೇ, ಇವಳು ನನ್ನ ಮಗಳು, ಇವಳಿಗೆ ಯೋಗ್ಯನಾದ ವರವನ್ನು ಹುಡುಕುತ್ತಾ ಇದ್ದೀನಿ. ಈ ದಿನ ನಿಮ್ಮ ಆಶ್ರಮದಲ್ಲಿ ಉಳ್ಕೊಂಡು ನಾಳೆ ಬೆಳಗ್ಗೆ ಹೋಗೋಣ ಅಂತಿದ್ದೀನಿ, ದಯವಿಟ್ಟು ಅನುಮತಿ ಕೊಡಬೇಕು ಅಂತ ಕೇಳಿದ. ಶಾಕಲ್ಯ ಹಾಗೆ ಆಗಲಿ ಅಂತಾನೆ. ಮಲಗಲಿಕ್ಕೆಲ್ಲ ಒಂದು ವ್ಯವಸ್ಥೆ ಮಾಡಿದಾನೆ, ಅವರಿಗೆಲ್ಲ ಊಟದ ವ್ಯವಸ್ಥೆ ಎಲ್ಲ ಮಾಡಿದ. ರಾತ್ರಿ ಎಲ್ಲರೂ ಮಲಗಿದ್ದಾರೆ. ಪರಶು ಎದ್ದ.
ಬ್ರಾಹ್ಮಣ ವೇಷವನ್ನು ಕಳಿಸಿದ. ರಾಕ್ಷಸನಾಗಿ ಶಾಕಲ್ಯ ಮಹರ್ಷಿಯ ಮುಂದೆ ನಿಂತಿದ್ದಾನೆ. ಶಾಕಲ್ಯ ಬಹಳ ತಪಸ್ವಿ. ನಿಜ ಹೇಳು, ಯಾರು ನೀನು ಅಂತ ಪ್ರಶ್ನಿಸಿದ. ಆಗ ಆ ಪರಶು ಹೇಳ್ತಾನೆ, ಆ ರಾಕ್ಷಸ, ಏ ಮಹರ್ಷಿ, ನಾನು ಬ್ರಾಹ್ಮಣ ಅಲ್ಲ, ನಾನು ಕಪಟ ವೇಷ ಅದು ನಂದು. ನಿಜವಾಗಿ ನಾನೊಬ್ಬ ರಾಕ್ಷಸ, ನಿನ್ನನ್ನು ಈಗಲೇ ತಿಂದು ಬಿಡ್ತೀನಿ ನಾನೀಗ ಅಂದ. ಅದನ್ನು ಕೇಳಿ ಶಾಕಲ್ಯ ಹೇಳ್ತಾನೆ, ನೀನು ಯಾರಾದ್ರೇನು, ನೀ ಬ್ರಾಹ್ಮಣನೇ ಇರು, ರಾಕ್ಷಸನೇ ಆಗಿರು, ಈ ರಾತ್ರಿ ಮಟ್ಟಿಗೆ ನನ್ನ ಅತಿಥಿಯಾಗಿದ್ದೆ. ಮನೆಗೆ ಬಂದು ಆಸರ ಬೇಡಿ ಬಂದವರನ್ನ ತೃಪ್ತಿಪಡಿಸುವುದೇ ನನ್ನ ಕರ್ತವ್ಯ, ಅತಿಥಿ ಸತ್ಕಾರವೇ ನನ್ನ ಕರ್ತವ್ಯ. ಅದರಂದ್ರೆ ವಿಷ್ಣುವು ಸಂತೋಷನಾಗ್ತಾನೆ. ಈಗ ನನ್ನನ್ನು ನೀ ತಿನ್ನಬೇಕು ಅಂತ ಅನಿಸುತ್ತೆ ಅಲ್ವಾ, ನನ್ನ ಈ ದೇಹ ನಿನಗೆ ಆಹಾರವಾಗಲಿ, ನಿನಗೆ ಹೊಟ್ಟೆ ತುಂಬುವುದಾದರೆ ನನಗೆ ಅದರ ಬಹಳ ಸಂತೋಷ. ಒಬ್ಬ ಅತಿಥಿ ಸತ್ಕಾರ ಮಾಡಿದ ಪುಣ್ಯ ನನಗೆ ಸಿಗುತ್ತೆ. ಆ ಮಹಾವಿಷ್ಣುವು ಸಂತುಷ್ಟನಾಗ್ತಾನೆ. ಶ್ರೀಕೃಷ್ಣಾರ್ಪಣ ಮಸ್ತು ಇಷ್ಟು ಹೇಳಿ ರಾಕ್ಷಸರ ಮುಂದೆ ನಿಂತ. ಸರಿ, ಆ ಮಹಾವಿಷ್ಣುವನ್ನು ಚಿಂತನೆ ಮಾಡ್ತಾ ಇರ್ತಾನೆ, ಧ್ಯಾನ ಮಾಡ್ತಾ ಇದ್ದಾನೆ. ಈ ರಾ ಆ ಶಾಕಲ್ಯ ರಾಕ್ಷಸ ಏನು ಮಾಡ್ತಾನೆ, ಶಾಕಲ್ಯ ದೇಹವನ್ನು ತಿನ್ನುವುದಕ್ಕೆ ಮುಂದಾಗ್ತಾನೆ. ಹರಿತವಾದ ಹಲ್ಲು ತನ್ನ ಉಗುರುಗಳಿಂದ ಶಾಕಲ್ಯನ ದೇಹವನ್ನ ಸೀಳಬೇಕು ಹೋಗ್ತಾನೆ, ಕಚ್ಚುತ್ತಾನೆ. ಆದರೆ ಅವನ ಹಲ್ಲು ಪುಡಿ ಪುಡಿ ಆಗ್ತಾ ಇದೆ, ಉಗುರುಗಳು ಮುರಿದು ಹೋಗ್ತಾ ಇದೆ. ಶಾಕಲ್ಯನನ್ನು ಕಚ್ಚಿದ್ರೆ ಹಲ್ಲು ಪುಡಿ ಆಯಿತು, ಮುರಿದೋಯ್ತು. ಸೀಳ್ಲಿಕ್ಕೆ ಹೋದರೆ ಉಗುರೆಲ್ಲ ಮುರಿದೋಯ್ತು. ಪರಶು ಆ ರಾಕ್ಷಸ ಸೋತು ಕೆಳಗೆ ಬೀಳುತ್ತಾನೆ. ಕೊನೆಗೂ ಕ್ಷಮೆ ಯಾಚಿಸಿದ. ಕರುಣಾಳುವಾದಂತಹ ಆ ಶಾಕಲ್ಯ ಅವನು ಕ್ಷಮಿಸಿದ್ದಾನೆ. ಈ ಶಾಪದಿಂದ ಬಿಡುಗಡೆ ಹೊಂದುವಂತೆ ಅನುಗ್ರಹ ಮಾಡಬೇಕು ಸ್ವಾಮಿ ಅಂತ ಪ್ರಾರ್ಥನೆ ಮಾಡಿದ. ನೋಡು, ವಿಷ್ಣುವನ್ನು ಸ್ಮರಣ ಮಾಡು, ಧ್ಯಾನ ಮಾಡು, ಆ ಗೌತಮಿ ನದಿಯಲ್ಲಿ ಹೋಗಿ ಸ್ನಾನ ಮಾಡು, ನಿನ್ನ ಶಾಪ ಪರಿಹಾರ ಆಗುತ್ತೆ. ಭಗವಂತನ ಸ್ಮರಣ ಮಾಡುತ್ತಾ ಅಲ್ಲಿ ಸ್ನಾನ ಮಾಡಿ ಬಾ, ಹೋಗು. ಅದೇ ರೀತಿಯಾಗಿ ಭಗವತ್ ಸ್ಮರಣೆ ಮಾಡಿಕೊಂಡು ಸ್ನಾನವನ್ನು ಮಾಡಿದ. ಮೊದಲಿನಂತೆ ಆಗಿದ್ದಾನೆ. ಒಳ್ಳೆ ಸಜ್ಜನನಾಗಿ, ಎಲ್ಲರಿಗೂ ಬೇಕಾದವನಾಗಿ, ಪರೋಪಕಾರ ಮಾಡುತ್ತಾ ಗುರು ಹಿರಿಯರನ್ನು ಸೇವಿಸುತ್ತಾ ಜೀವನವನ್ನು ಸಾಗಿಸಿದ್ದಾನೆ ಆ ಪರಶು. ಹೀಗೆ ಶಾಕಲ್ಯ ತನ್ನ ತಪಪ್ರಭಾವದಿಂದ ಒಬ್ಬರನ್ನು ವಿಪತ್ತಿನಿಂದ ಪಾರು ಮಾಡಿದ್ದಾನೆ ಅಂತ ಶಾಕಲ್ಯನಿಗೆ ನಮಸ್ಕರಿಸಿ ನಾನ್ನೂರ ಎಂಟನೇ ಕಥೆಯನ್ನ ಪೂರ್ಣಗೊಳಿಸ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು.